ನಿಂತಲ್ಲಿಯೇ ಕತೆ ಕಟ್ಟುವ, ನಿಂತಲ್ಲಿಯೇ ಹಾಡು ಹೇಳುವ, ಜನಮನ ರಂಜಿಸುವ ನೂರಾರು ಸಾವಿರಾರು ಜನಪದ ಕಲೆಗಳು ಇವತ್ತು ಜನಮಾನಸದಿಂದ ಮರೆಯಾಗುತ್ತಿವೆ. ಜನಪದ ಕಲೆ ಅಂದರೆ ಅದು ಜನರ ಕಲೆ, ಜನರಿಂದ ಬಂದಿರತಕ್ಕಂಥ ಕಲೆ ಅಂತಕ್ಕಂಥ ಭಾವ ಎಲ್ಲ ಕಡೆ ಇದೆ. ಆದರೆ ಈ ಜನಪದರಿಂದ ಬಂದಿರತಕ್ಕಂಥ ಹಲವಾರು ಕಲೆಗಳು ನಶಿಸುತ್ತಿರುವ ಈ ಸಂದರ್ಭದಲ್ಲಿ ಇವತ್ತಿಗೂ ಅಳಿದು ಉಳಿದು ಬೆಳೆಯುತ್ತಿರುವ ಕೆಲವೇ ಕೆಲವು ಜನಪದ ಕಲೆಗಳ ಮೇಲೆ ಇವತ್ತು ನಾವು ನಮ್ಮ ಬೆಳಕನ್ನು ಹರಿಸಬೇಕಾಗಿದೆ. ಇಂಥ ಜನಪದ ಕಲೆಗಳಲ್ಲಿ ಅಪರೂಪವಾಗಿರ್ತಕ್ಕಂಥ, ವಿಶಿಷ್ಟವಾಗಿರ್ತಕ್ಕಂಥ, ಮೈ ಮನಗಳನ್ನು ರೋಮಾಂಚನಗೊಳಿಸ್ತಕ್ಕಂಥ ಮನರಂಜನೆಯ ನೀಡುವ ಬಹುಮುಖ್ಯ ಜನಪದ ಕಲೆಗಳಲ್ಲಿ ದೊಡ್ಡಾಟವೂ ಒಂದು. ದೊಡ್ಡಾಟ ಅಂದ ತಕ್ಷಣ ನಮಗೆ ನೆನಪಿಗೆ ಬರೋದು ಉತ್ತರ ಕರ್ನಾಟಕ. ಇವತ್ತಿಗೂ ಉತ್ತರ ಕರ್ನಾಟಕದ ಹಲವು ಭಾಗಗಳಲ್ಲಿ, ಹಲವು ಜಿಲ್ಲೆಗಳಲ್ಲಿ ಈ ದೊಡ್ಡಾಟದ ಪರಂಪರೆ ಜೀವಂತವಾಗಿದೆ. ಗ್ರಾಮೀಣ ಭಾಗದಲ್ಲಿ ದೊಡ್ಡಾಟಗಳ ಪ್ರದರ್ಶನ ಪ್ರತಿ ವರ್ಷವೂ ಜಾತ್ರೆ, ಹಬ್ಬ, ಸಡಗರದ ಸಂದರ್ಭಗಳಲ್ಲಿ ಈ ದೊಡ್ಡಾಟದ ಪ್ರದರ್ಶನ ನಡೆಸಲಾಗುತ್ತದೆ. ವಿಶೇಷವಾಗಿ ಈ ದೊಡ್ಡಾಟಕ್ಕೆ ಹಿಂದಿನಂತೆ ಬೆಂಬಲ, ಜನಬೆಂಬಲ ಹೆಚ್ಚಾಗಿ ಇಲ್ಲದೇ ಇದ್ದರೂ ಕೂಡ ಇವತ್ತು ಆಧುನಿಕತೆಯ ಈ ಅಬ್ಬರದ ನಡುವೆಯೂ ಕೂಡ ಈ ಜನಪದ ಕಲೆ ದೊಡ್ಡಾಟ ತನ್ನದೇ ಆಗಿರ್ತಕ್ಕಂಥ ವಿಶಿಷ್ಟವಾಗಿರ್ತಕ್ಕಂಥ ಪ್ರೇಕ್ಷಕ ವರ್ಗವನ್ನು ತನ್ನದಾಗಿಸಿಕೊಂಡಿದೆ. ಈ ದೊಡ್ಡಾಟದ ಕುರಿತು, ಈ ದೊಡ್ಡಾಟದ ವೈಭವದ ಕಥನದ ಕುರಿತು ಇವತ್ತು ನಿಮ್ಮ ಮುಂದೆ ಒಂದು ಸಣ್ಣ ಡಾಕ್ಯುಮೆಂಟ್ರಿಯನ್ನು ಪ್ರದರ್ಶನ ಮಾಡುವಂಥ ಪ್ರಯತ್ನವನ್ನು ಇಲ್ಲಿ ಮಾಡಿದ್ದೇನೆ.
ಇದು ಹಣಿಕಟ್ಟು ಅಂತ ಬರ್ತೈತಿ. ಅದರ ಮೇಲೆ ಇದು ಜಾಲರಿ ಎಳೆ ಬಿಡ್ತೀವಿ ಇಲ್ಲಿ. ಅದಕ್ಕೆ ಇದರಲ್ಲಿ ಬೇರೆ ಬೇರೆ ವಿನ್ಯಾಸಗಳನ್ನು ನಾವು ಅಳವಡಿಸ್ಕೊಂತೀವಿ. ಇದು ಒಂದು ವೀರಾವೇಶದ, ಇದು ಬಳ್ಳಾರಿ ಮೂಲ ಕಿರೀಟ. ಬಳ್ಳಾರಿ ಒಳಗೆ ದೊಡ್ಡ ಪ್ರಮಾಣದಲ್ಲಿ ಕಿರೀಟ ಇರ್ತದೆ. ಅದನ್ನು ಸರ್ ಸ್ವಲ್ಪ ಸರ್ ಇದೇ ಥರನ ಮಾಡ್ಬೇಕಂತ ಅವರು ಒಂದು ಸಲಹೆ ಕೊಟ್ಟದ ಮೇಲೆ, ಅದು ಮಾರ್ಗದರ್ಶನದ ಮೇಲೆ ನಾವು ದೊಡ್ಡಾಟವನ್ನು ಕಿರೀಟವನ್ನು ಮಾಡ್ತೀವಿ. ಇದು ದೊಡ್ಡಾಟ ಮತ್ತು ಬಯಲಾಟಕ್ಕೆ ಬಳಸುವಂಥ ಕಿರೀಟಗಳು. ಇದು ಬಯಲಾಟದ ಭುಜ ಕಿರೀಟ, ಒಂದು ಎಡ ಮತ್ತು ಬಲ, ಇದು ಭುಜ ಕಿರೀಟ ಅಂತ ಹೇಳಲಾಗುತ್ತೆ. ಇದು ದೊಡ್ಡಾಟದ ಕಿರೀಟ, ಕಂಠಹಾರ, ಭುಜ ಕಿರೀಟ, ಎದೆ ಚಾಪಿ, ವೀರಗಾಸಿ, ಮುಂಗೈಕಟ್ಟು, ಶಲ್ಯ, ಇದು ಒಲ್ಲಿ, ದೊಡ್ಡಾಟದ ವೇಷದ ಒಲ್ಲಿ. ಇದು ಸ್ತ್ರೀ ಕುಣಿತದ ಕಿರೀಟ, ಸ್ತ್ರೀ ಕುಣಿತದ ಕಿರೀಟ, ಕಂಠಹಾರ, ಮುಂಗೈಕಟ್ಟು, ಸೊಂಟದ ಪಟ್ಟಿ. ಇದು ಸ್ತ್ರೀ ಕುಣಿತದ ವಿನ್ಯಾಸ.
ಕಲಾ ಪ್ರಕಾರವನ್ನು ಮುಂದುವರಿಸುವ ನಿಟ್ಟಿನಲ್ಲಿ ಕರ್ನಾಟಕ ಜನಪದ ವಿಶ್ವವಿದ್ಯಾಲಯ ಒಂದು ದಿಟ್ಟ ಹೆಜ್ಜೆಯನ್ನು ಇಟ್ಟಿದೆ. ವಿಶ್ವವಿದ್ಯಾಲಯದಲ್ಲಿ ದೊಡ್ಡಾಟ ಅಂತಕ್ಕಂಥ ಸರ್ಟಿಫಿಕೇಟ್ ಕೋರ್ಸನ್ನು ಕೂಡ ವಿಶ್ವವಿದ್ಯಾಲಯ ಆರಂಭಿಸಿದೆ. ಈಗಾಗಲೇ ಹಲವು ವಿದ್ಯಾರ್ಥಿಗಳು ಈ ದೊಡ್ಡಾಟದ ಕೋರ್ಸ್ನಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಈ ದೊಡ್ಡಾಟದ ಅದರೊಟ್ಟಿಗೆ ನಮ್ಮ ವಿಶ್ವವಿದ್ಯಾಲಯದ ಪಕ್ಕದಲ್ಲಿಯೇ ಇರತಕ್ಕಂಥ ಸಿಗ್ಗಾವಿಯಲ್ಲಿಯೂ ಕೂಡ ಸೊಲಬಕ್ನವರು ಅಂತಕ್ಕಂಥ ಕುಟುಂಬ ಇವತ್ತಿಗೂ ಈ ದೊಡ್ಡಾಟದ ಕಲೆಯನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವ ನಿಟ್ಟಿನಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಅವಿರತ ಪರಿಶ್ರಮವನ್ನು ಈಗ ದೊಡ್ಡಾಟದ ಕುರಿತು ದೊಡ್ಡಾಟದ ಪರಂಪರೆಯನ್ನು ಅವರು ಈಗ ಇವತ್ತು ಮುಂದುವರಿಸಿಕೊಂಡು ಹೋಗುತ್ತಿರುವ ಕುರಿತು ಸೊಲಬಕ್ನವರವರ ಮಾತುಗಳಲ್ಲೇ ಕೇಳೋಣ.
ಈಗ ದೊಡ್ಡಾಟ ಈಗ ನಮ್ಮ ಇದ್ದ ಮಟ್ಟದಾಗ ದಡ್ಡಾಟ, ಈ ಸದ್ಯ ಇದ್ದ ಮಟ್ಟದಾಗ ದಡ್ಡಾಟ. ದಡ್ಡಾಟ ಅಂತಂದ್ರೆ ಅದರ ಅರ್ಥ ನಂದೇನ, ಶಿಕ್ಷಣದ ಮುಖಾಂತರ ಬಂದಿಲ್ಲ ಈಗ ಅದು. ಈಗ ಯಾರು ಗ್ರಾಮೀಣ ಅದಾರಲ್ಲ ಅವ್ರ ಮಟ್ಟದಾಗ ಏಟಿತ್ತೋ ಹಂಗ ಅದು ಮುಂದುವರ್ದೈತಿ. ಇಲ್ಲ ಅಕಸ್ಮಾತ್ ಇನ್ನೂ ಅವ್ರಕ್ಕಿಂತ ಅವ್ರು ಕಡಿಮೆನೇ ಆಗೈತಿ ಅದು. ಅವ್ರು ಭಾಳ ಹಾರಾಡಿ ಹಲಿಗೆ ಮುರಿದಿದ್ರು, ಭಾಳ ಹಾರಾಡಿ ಚಕಡಿ ಗಾಲಿ ಕಟ್ಕೊಂಡಿದ್ರು. ಈಗ ಚಕಡಿ ಗಾಲಿ ಕಟ್ಕೊಳಕ್ಕೂ ಆಗಲ್ಲ, ಈಗ ಶಕ್ತಿ ಇಲ್ಲ. ಅದರ ಮಧ್ಯದಲ್ಲಿ ಬಂದು ಇನ್ನೂ ತುಸಾ ಅಂಚಿನಾಗ ಬಂದು ನಿಂತೈತಿ ಈಗ ದೊಡ್ಡಾಟ ಅಲ್ಲ. ಹಾಂ, ಈಗ ಅದನ್ನು ಉಳಿಸ್ಕೋಬೇಕು ಅಂತ, ಉಳಿಸ್ಕೋಬೇಕಂತನೇ ಈಗ ವಿಶ್ವವಿದ್ಯಾಲಯದ ಕೆಲಸನೂ ಅದ, ಅಕಾಡೆಮಿ ಕೆಲಸನೂ ಅದ. ಅಕಾಡೆಮಿ ಅಂದ್ರೆ ಬುದ್ಧಿವಂತರ ಸಂಘ. ಯಾಕಂದ್ರೆ ನಮ್ಮ ಬಯಲಾಟನ ಆ ಬುದ್ಧಿವಂತರಿಗೆ ಟ್ರಾನ್ಸ್ಫರ್ ಮಾಡಬೇಕು ಅಂತ ಕಲಿಸ್ಕೊಡ್ಬೇಕು, ಹೇಳ್ಕೊಡ್ಬೇಕು, ಉಳಿಸ್ಬೇಕು ಅನ್ನೋದು ದೊಡ್ಡಾಟದ ಮೂಲ. ದೊಡ್ಡಾಟ ಬೇಕಾ ಏನು ಬ್ಯಾಡ್ರಿ ಅಂತ ಒಂದು ಪ್ರಶ್ನೆ ಐತಿ ಇವತ್ತು ಎಲ್ಲರಿಗೇನು. ಅದು ನಾಡಿನ ಕಲಾ ಪ್ರಕಾರಗಳು ಬೇಕು ಬೇಡಗಳು ಅನ್ನೋದನ್ನ ನಾಡಿನ ಸಂಪತ್ತದು. ಆ ಸಂಪತ್ತನ್ನು ಉಳಿಸ್ಕೋಬೇಕಾದ ಎಲ್ಲರ ಜವಾಬ್ದಾರಿ. ಸೂಕ್ಷ್ಮತೆ ಅನ್ನೋದು ಐತಿ ಇದ್ರೊಳಗೆ, ಆ ಆಭರಣಗಳ ಬಗ್ಗೆ. ಹಂಗೆ ದೊಡ್ಡಾಟನ ನೀವು ಸೂಕ್ಷ್ಮತೆಯೊಳಗನ ತಗೊಂಡು ಬಂದು ವಿದ್ವತ್ತಿನ ಮಟ್ಟದಾಗ ಜನರ ಮಧ್ಯದಲ್ಲಿ ತರ್ಬೇಕು ಅದನ್ನು. ಅದಕ್ಕೆಲ್ಲ ಹಲವಾರು ಅದಾವು. ಮನರಂಜನೆ ಹೌದಂದ್ರೆ ಮನರಂಜನೆ ಬೇಕು, ಅಥವಾ ಜನರ ನಡುವೆ ಸ್ಪಿರಿಚುವಲ್ ಅಂತೀವಿ ನಾವು, ಅದು ಆ ಜನರನ್ನು ಭಾವನೆಗೋಸ್ಕರ ಅವನ್ನೆಲ್ಲ ಬಳಸ್ಕೊಂತ ಬಂದಾರ ಜಾನಪದರು, ಅವೆಲ್ಲ ಬೇಕು. ಇವು ಹಬ್ಬ ಹರಿದಿನಗಳಿಗೆ ಬೇಕು, ಒಂಥರ ಅಲ್ಲ ಭಾಳ ಜನಕ್ಕೆ ಬೇಕು. ಈಗ ದೇಶ ಅಂದ್ಕೊಳ್ಳಿ ಏನಪ್ಪ, ಜೀನ್ಸ್ ಪ್ಯಾಂಟನ ಅಲ್ಲ, ಮತ್ತೆ ಇಂಡಿಯಾ ಅಂದ್ರೆ ಜೀನ್ಸ್ ಪ್ಯಾಂಟ್ ಅಂದ್ರೆ ಒಪ್ಕೊಂತೀರ ನೀವು? ಅಲ್ಲ. ಈ ಹೆಣ್ಮಕ್ಳೆಲ್ಲ ಚೂಡಿದಾರ್ ಹಾಕೊಂತಾರ ಕರ್ನಾಟಕದ ನಾವು, ಮತ್ತೆ ಅಲ್ಲಲ್ಲ ಅವು. ಮತ್ತೆ ಯಾರ್ಯಾರ ಏನೇನು ಹಾಕೊಂತ ಅದಾರ. ಹಂಗ ಸಂಸ್ಕೃತಿ ಅನ್ನೋದು ನಮ್ಮದು ಒಂದು ಕರ್ನಾಟಕದ ಒಂದೆರಡು ಅದಾವು.
ಡೊಳ್ಳ ಅಂತೈತಿ, ಹೌದನ್ಪ? ಆಮೇಲೆ ನಮ್ಮ ದೋತ್ರ ಪಟಗ ಇನ್ನೊಂದು ಅವು ಒಂದಿಷ್ಟು ಜಾನಪದಗಳದಾವು. ಅವು ನಮ್ಮ ಹಳೆವು ಮೊದಲಿನ ಅದಾವಲ್ಲ, ರಾಜಸ್ಥಾನ ಅಂದ್ರೆ ಒಂದೈತಿ, ಮಹಾರಾಷ್ಟ್ರ ಅಂದ್ರೆ ಒಂದೈತಿ, ಗುಜರಾತ್ ಅಂದ್ರೆ ಒಂದೈತಿ. ಎಲ್ಲರೂ ಏನೇನೋ ಹೆಂಗೆ ವೇಷದಲ್ಲಿ ಅದಾವಲ್ಲ, ಆಹಾರದಾಗನೂ ಅದಾವು, ಹಂಗೆ ನಮ್ಮ ಕಲಾದಾಗನೂ ಅದಾವು. ಅವು ನಮ್ಮ ಸಂಪತ್ತವು, ಅವನ್ನ ಕಾಪಾಡ್ಕೋಬೇಕಾದ್ರೆ ಈಗ ನಮ್ಮ ಪ್ರಜೆಗಳ ಕರ್ತವ್ಯ ಅದ. ಲೇ.
ಹೋದರೆ ಮಾತಾಡಿಸುವುದಿಲ್ಲ. ನಿಮ್ಮಂತ ದುರುಳ ಮಂದಮತಿಯರನ್ನು ತೋರುವ ಅತ್ಯಾಚಾರದ ಶರಾಯಿ ಮಾರುವ ಅಂಗಡಿಗೆ ಎಷ್ಟು ಬೆಲೆಯನ್ನು ಕೊಡುವರು? ಅದರಂತೆ ನಾನು ಹೇಳಿದ ನೀತಿ ಬೋಧವು ನನ್ನನ್ನು ಅಸತ್ಯವಂತನಾಗಿ ಮಾಡಿತು.
ಏನಾಗಿರುವುದು?
ಉಪಾಯವಿಲ್ಲ, ನಿನ್ನ ಮನಸ್ಸಿಗೆ ಬಂದಂತೆ ಮಾಡ ಯಾವ ವಸತಿ ಪಾಲ.
ದೇವ.
ಸಂಹಾರೆ, ಅಷ್ಟು ಗಟ್ಟಿ ಮನಸ್ಸು ಮಾಡಿ ಸುಮ್ಮನೆ ಇದ್ದು ಬಿಡು. ನಮ್ಮ ಕಾರ್ಯದಲ್ಲಿ ಕೈ ಹಾಕಬೇಡ. ಅಯ್ಯೋ, ನಿನ್ನಿಂದ ಯಾವ ಕೆಲಸವಾಗದು.
ಅಲ ಅಲ ಪಾಂಡವರಿಗೆ ರಾಜ್ಯದಿಂದ ರಾಜ್ಯವನ್ನು ಕೊಡಬೇಕು. ಎಷ್ಟು ಅಸಹ್ಯಕರವಾದ ವಿಚಾರವಿದು. ನಿನ್ನ ಮನಸ್ಸಿಗಾದರೂ ಸಮ್ಮತವಾಗುವುದನೆಯ ಮಿತ್ರ ಪರಮ ಪವಿತ್ರ.
ಅಗ್ರಜ, ಆ ದುರುನಾದ ಕೃಷ್ಣನನ್ನು ಬಿಟ್ಟಿದ್ದೇ ತಪ್ಪು ಕಾರ್ಯವಾಗಿತ್ತು. ಅದು ಏಕೆಂದರೆ ಅವನು ಯಾವಾಗಲ ಪಂಡಿತನೆಂದು ನಮ್ಮೊಳಗೆ ಸಂಧಾನ ಮಾಡೋದಕ್ಕೆ ಬಂದಿದ್ದನು ಕೌರವೇಶ್ವರ.
ಅದು ಏಕೆ?
ಇರತಕ್ಕಂಥ ಸಂದರ್ಭದಲ್ಲಿ ದೊಡ್ಡಾಟ ಅಕ್ಷರಶಃ ಉತ್ತರ ಕರ್ನಾಟಕದ ಮನೆ ಮಾತಾಗಿತ್ತು. ಈ ದೊಡ್ಡಾಟದ ಪರಂಪರೆ ಭಾಳಷ್ಟು ಜನರನ್ನು ರಂಜಿಸ್ತಾ ಇತ್ತು. ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಒಂದು ಕತೆ, ಆ ಕಥೆಯಲ್ಲಿ ಒಂದು ಸಂದೇಶ, ಆ ಸಂದೇಶಕ್ಕೆ ಪೂರಕವಾಗಿರ್ತಕ್ಕಂಥ ಕಥಾಹೆಣಿಕೆ, ಈ ಕಥಾಹೆಣಿಕೆಗೆ ಪೂರಕವಾಗಿರ್ತಕ್ಕಂಥ ಪಾತ್ರವರ್ಗ, ಅವರ ವೇಷಭೂಷಣ, ಅದರ ಹಿಮ್ಮೇಳದ ಸಂಗೀತ, ಇದೆಲ್ಲದರ ಸಂಗಮ ದೊಡ್ಡಾಟವಾಗಿ ಜನರ ಕಣ್ಣೆದುರು ಪ್ರದರ್ಶನಗೊಳ್ತಾ ಇತ್ತು. ಒಂದು ರಾತ್ರಿ 9 ಗಂಟೆಗೆ ಈ ದೊಡ್ಡಾಟ ಆರಂಭ ಆಯಿತು ಅಂತ ಇಟ್ಕೊಂಡ್ರೆ ಅದು ಬೆಳಗಿನವರೆಗೆ ಕೂಡ ನಡೀತಿತ್ತು.
ಎಲ್ಲವೋ ಭೀಷ್ಮನೇ, ಯಾವಾಗಲೂ ಆ ಪಾಂಡವರ ಪಕ್ಷಪಾತವಂತೆ ನುಡಿಯುವರಲ್ಲವೇ? ಆ ಪಾಂಡವರನ್ನು ಕೊಲ್ಲಬೇಕೆಂದು ಜೋಪಾನ ಮಾಡಿರುವುದಿಲ್ಲವೇ ಈ ಕೌರವೇಶ್ವರನು? ನಿಮ್ಮಂತವರ ಬಾಯಿಂದ ವೈರಿಗಳನ್ನು ಕೊಂಡಾಡುವಿರಂದ ಬಳಿಕ ಅಯ್ಯೋ, ಅವರನ್ನು ನೀವೇನು ಕೊಲ್ಲುವರೇ?